ಸ್ನೇಹಿತರೆ, ತಮ್ಮೆಲ್ಲರಿಗೂ ಕೂಡ ಆತ್ಮೀಯವಾಗಿರುವಂಥ ಸುಸ್ವಾಗತ. ನಮಸ್ಕಾರ ರೀ. ಸೊ ಶಿಕ್ಷಕರ ಅರ್ಹತಾ ಪರೀಕ್ಷೆ ಅಂದ್ರೆ TET ಏನ್ ನಡೀತಾ ಇದೆ 2025 ಈ ಪ್ರಸ್ತುತ TET online mode ಆಗಲಿದೆ. ಸೊ ಹಾಗಾಗಿ ಪಠ್ಯಕ್ರಮ ಏನೈತಿ ಮತ್ತು ಯಾವೆಲ್ಲ ಪುಸ್ತಕಗಳನ್ನ ನಾವು ಓದಿದ್ರೆ ಈ ಬಾರಿ ಅತಿ ಹೆಚ್ಚು ಅಂಕಗಳನ್ನ ಗಳಿಸಬಹುದು ಅಂತಕ್ಕಂಥದನ್ನ ಸಂಪೂರ್ಣ ಮಾಹಿತಿಯನ್ನ ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ಕಂಪ್ಲೀಟ್ ಆಗಿ ವೀಕ್ಷಿಸಿ ಸ್ನೇಹಿತರೆ. ಹಾಗಾದ್ರೆ ಸೊ ಗಮನಿಸ್ಕೋಬೇಕು, ಯಾವೆಲ್ಲ ಒಂದು ಸಿಲೆಬಸ್ ಏನೈತಿ ಅನ್ನೋದನ್ನ ನೋಡ್ತಾ ಯಾವ್ಯಾವ ಪುಸ್ತಕಗಳು ಏನಪ್ಪ ಅಂದ್ರೆ ಈ ಒಂದು ಪರೀಕ್ಷೆಗೆ ಇಂಪಾರ್ಟೆಂಟ್ ಆಗಿರ್ತಾವ. ಇಲಾಖೆ ಸೂಚಿಸಿರುವಂತಹ ಪುಸ್ತಕಗಳನ್ನ ನಾವು ತೆಗೆದುಕೊಂಡು ಚೂರು ಅಧ್ಯಯನ ಮಾಡಿದ್ರೆ ನಿಜಕ್ಕೂ ಏನಂದ್ರೆ ಹೆಚ್ಚಿನ ಅಂಕಗಳನ್ನ ಗಳಿಸ್ಲಿಕ್ಕೆ ಸಾಧ್ಯ ಆಗ್ತೈತಿ. ಹಾಗಾದ್ರೆ ಗಮನಿಸ್ಕೊಳ್ಳೋಣ ಬಂದ್ರೆ ಈಗಾಗಲೇ ನಿಮ್ಗೆ ಗೊತ್ತಿದೆ TET paper first ಮತ್ತು ಪೇಪರ್ ಸೆಕೆಂಡ್ ಅಂತ ನಾವು ನೋಡ್ತಾ ಬರ್ತೀವಿ, ಹೌದಾ? TET ಪತ್ರಿಕೆ 1 ಮತ್ತು TET ಪತ್ರಿಕೆ 2. ಓಕೆ, ಇಲ್ಲಿ ನಮಗೆ ಕಾಮನ್ ಆಗಿ ಸಿಗುವಂತ ಸಬ್ಜೆಕ್ಟ್ಗಳು ಅಂತ ಬಂದಾಗ ಏನಾಗುತ್ತೆ ರೀ, ಕನ್ನಡ ಆಗಿರಬಹುದು, ಹೌದಾ, ಇಲ್ಲಿ ಬರ್ತದೆ. ಆಮೇಲೆ ಇಂಗ್ಲೀಷು ಇಲ್ಲಿ ಕೂಡ ಸೇಮು, ಆಮೇಲೆ CDP ಅದು ಕೂಡ ಸೇಮ್ ಆಗಿರ್ತೈತಿ, ಚೈಲ್ಡ್ ಡೆವಲಪ್ಮೆಂಟ್ ಅಂಡ್ ಪೆಡಗಾಗಿ. ಇನ್ನು ಉಳಿದಂತೆ ಇಲ್ಲೇನಾಗುತ್ತಾ, ಮ್ಯಾಥ್ಸ್ ಬರುತ್ತೆ ಸ್ನೇಹಿತರೆ, ಗಣಿತ. ಓಕೆ, ಆಮೇಲೆ ಪರಿಸರ ಅಧ್ಯಯನ EVS. Okay, ಇನ್ನು ಇಲ್ಲಿ ನೋಡಿದಾಗ ಒಂದು social science, okay, social science ಇರುತ್ತೆ, ಇಲ್ಲ ಅಂತಂದ್ರೆ ಮ್ಯಾಥ್ಸ್ ಆ್ಯಂಡ್ ಸೈನ್ಸ್, ಈ ರೀತಿ ನೋಡ್ತಾ ಬರ್ತೀವಿ. ಆಮೇಲೆ ಇಲ್ಲೆಲ್ಲ ಏನಪ್ಪಾ ಅಂದ್ರೆ 30 ಅಂಕಗಳು, 30 30, ಹೌದಾ, 30, ಈ ಕಡೆ 30, ಸೊ 30, ಟೋಟಲ್ ಆಗಿ ಏನಪ್ಪ ಅಂದ್ರೆ 150 ಅಂಕಗಳು ಪೇಪರ್ ಫಸ್ಟು. ಇದೇ ರೀತಿ ಇಲ್ಲಿ ಕೂಡ ಏನು 30 ಕನ್ನಡ, 30 ಇಂಗ್ಲೀಷು, 30 CDP. ಇನ್ನು ಸೋಷಿಯಲ್ ಸೈನ್ಸಿಗೆ ಅವರಿಗೆ 60 ಅಂಕಗಳು ಮತ್ತು ಮ್ಯಾಥ್ಸ್ ಆ್ಯಂಡ್ ಸೈನ್ಸು 60 ಅಂಕಗಳು. ಇದರೊಳಗೆ ಏನಾಗುತ್ತೆ, ಸೋಷಿಯಲ್ ಸೈನ್ಸ್ ಒಳಗೆ ಈ ಹಿಂದೆ ಸಾಮಾನ್ಯವಾಗಿ ಆ್ಯಕ್ಚುಲಿ ಎಷ್ಟೈತ್ರಿ, 40+20 ಪ್ಯಾಟರ್ನ್ ಐತಿ. ಆದ್ರೆ ಈ ಬೋಧನಾ ಪದ್ಧತಿ 20 ಅಂಕಗಳು ಮತ್ತು 40 ಅಂಕಗಳು ಏನಂತಂದ್ರೆ ವಿಷಯಕ್ಕೆ ಸಂಬಂಧಪಟ್ಟಂಗೆ. ಆದ್ರೆ ಇತ್ತೀಚಿನ ಹಿಂದಿನ TET ಪರೀಕ್ಷೆಗಳನ್ನ ಪ್ರಶ್ನೆ ಪತ್ರಿಕೆಗಳನ್ನ ಗಮನಿಸ್ಕೊಂಡಾಗ ನೋಡ್ತೀರಿ, ಲಾಸ್ಟ್ ಟೈಮ್ 15 ಏನೋ ಕ್ವಶನ್ ಕೇಳಿದ, ಅದ್ರ ಹಿಂದೆ 10 ಕ್ವಶನ್ಸ್ ಬಂದಿದ್ದು, ಆ ರೀತಿ ಇರುತ್ತೆ. ಇವನ್ ಮ್ಯಾಥ್ಸ್ ಆ್ಯಂಡ್ ಸೈನ್ಸ್ ಅಲ್ಲೂ ಕೂಡ ಸೇಮ್ ಇರ್ತೈತಿ. ಸೊ ಹಾಗಾಗಿ ಇವುಗಳಿಗೆ ಸಂಬಂಧಪಟ್ಟಂಗೆ ಯಾವೆಲ್ಲ ಪುಸ್ತಕಗಳನ್ನ ನೀವು ಓದ್ಕೊಂಡ್ರೆ ಹೆಚ್ಚು ಏನು ಅಂಕಗಳನ್ನು ಗಳಿಸ್ಲಿಕ್ಕೆ ಸಾಧ್ಯತೆ ಆಗ್ತೈತೆ ಅಂತ ನೋಡುವಾಗ, ಮೊದಲದಾಗಿ ಏನಂತಂದ್ರೆ ಈ ಎಲ್ಲ ವಿಷಯಗಳಿಗೆ ಸಂಬಂಧಪಟ್ಟಂಗೆ ನಾವು ನೋಡುವಂಥದ್ದು ನಮ್ಮ ಗೌರ್ಮೆಂಟ್ ಟೆಕ್ಸ್ಟ್ ಬುಕ್ಸ್. ಇವುಗಳೇ ಏನಪ್ಪಾ ಅಂದ್ರೆ ಒಂಥರ ಭಗವದ್ಗೀತೆಗಳಿದ್ದಂಗೆ ನಮಗೆ. ಸೊ ಹಂಗಾಗಿ ಇವುಗಳನ್ನೇ ಹೆಚ್ಚು ಏನಪ್ಪಾ ಅಂದ್ರೆ ನಾವು ರೆಫರ್ ಮಾಡಬೇಕು. ಅದ್ರ ಜೊತೆಗೆ ಇಲಾಖೆ ಕೆಲವೊಂದಿಷ್ಟು ಪುಸ್ತಕಗಳನ್ನ ಸೂಚಿಸ್ತಾ ಬರ್ತೈತಿ.
ಸೊ ಆ ಪುಸ್ತಕಗಳು ಏನೇನು ಅಂತ ನಾವು ನೋಡ್ತಾ ಹೋಗೋಣ ಅಂತ. ಇಲ್ಲಿ ನೀವು ಗಮನಿಸ್ಕೋಬಹುದು, ಈ ಒಂದು TET ಪಠ್ಯಕ್ರಮ ಪುಸ್ತಕ ಎಲ್ಲ ಐತಿ. ಓಕೆ, ಮೊದಲನೇದಾಗಿ ನಾವು ನೋಡುವಾಗ ಕನ್ನಡ ಭಾಷೆ ಮತ್ತು ಸಾಹಿತ್ಯ ವ್ಯಾಕರಣ ಏನಪ್ಪಾ ಅಂದ್ರೆ ಕೊಡ್ತಾ ಇದ್ದಾನೆ. ಲಾಸ್ಟ್ ಟೈಮ್ ಏನಿಲ್ಲ ಏನಪ್ಪಾ ಅಂದ್ರ ಸಾಹಿತ್ಯ ಇಟ್ಟಿರ್ಲಿಲ್ಲ, ಈ ಬಾರಿ ಸಾಹಿತ್ಯವನ್ನು ಕೂಡ ಏನಪ್ಪಾ ಅಂದ್ರೆ ಒಂಚೂರು ಸೇರಿಸಿರುವಂತದ್ದು ಗಮನಿಸ್ಕೋಬೇಕು ನೀವು. ಭಾಷೆಯ ಉಗಮ, ಬೆಳವಣಿಗೆ ಹಂತಗಳು, ಕನ್ನಡ ಸಾಹಿತ್ಯ ಚರಿತ್ರೆ, ಅದ್ರೊಳಗ ಹಳೆಗನ್ನಡ, ನಡುಗನ್ನಡ, ಹೊಸಗನ್ನಡ, ಇದು 2024ರ ಒಂದು ಪಠ್ಯಕ್ರಮ ಕೊಟ್ಟಿದ್ರಿ. ಬಟ್ ಏನಾಗ್ಲಿಲ್ಲ, ಸಾಹಿತ್ಯ ಕೊಟ್ಟ ಸಾಹಿತ್ಯದ ಮೇಲೆ ಕ್ವಶನ್ಸ್ ಅಷ್ಟ ಕೇಳಿಲ್ಲ. ಬಟ್ ಈ ಬಾರಿ ಕೇಳುವ ಸಾಧ್ಯತೆಗಳು ಇರಬಹುದು, ಹೌದಾ? ಇವೆಲ್ಲದೂ ಏನಪ್ಪಾ ಅಂದ್ರ ಕೊಟ್ಟಿರುವಂಥದ್ದು ಸಮಾನಾರ್ಥಕ, ವಿರುದ್ಧಾರ್ಥಕ, ನಾನಾರ್ಥಕ, ತತ್ಸಮ ತದ್ಭವ, ಅಲಂಕಾರ ಮತ್ತು ಛಂದಸ್ ಕೂಡ ಐತಿ. ಇನ್ನ ಭಾಷಾ ಬೋಧನಾ ವಿಧಾನ ಮತ್ತು ಬೋಧನಾ ಶಾಸ್ತ್ರಕ್ಕೆ ಸಂಬಂಧಪಟ್ಟಂಗೆ ಗಮನಿಸ್ಕೋಬಹುದು. ಕನ್ನಡ ಬೋಧನೆಯ ಮೌಲ್ಯ ಉದ್ದೇಶಗಳಾಗಿರ್ಬೋದು, ಭಾಷೆ ಮತ್ತು ವಿವಿಧ ಸಾಹಿತ್ಯ ಪ್ರಕಾರಗಳು, ಬೋಧನಾ ತಂತ್ರಗಳು, ಭಾಷಾ ಕೌಶಲ್ಯ, ಬೋಧನಾ ಸಂಪನ್ಮೂಲ, ಭಾಷಾ ಕಲಿಕೆಯ ಮೌಲ್ಯಮಾಪನ, ಮಾತೃಭಾಷಾ ಬೋಧನಾ ಪದ್ಧತಿಗಳು, ಕನ್ನಡ ಭಾಷಾ ಬೋಧಕನ ಸಾಮಾನ್ಯ ಶೈಕ್ಷಣಿಕ ಮತ್ತು ವೃತ್ತಿ ಅರ್ಹತೆಗಳು ಏನಿರ್ತಾವ, ಆಕ್ಷನ್ ರಿಸರ್ಚ್, ಕ್ರಿಯಾ ಸಂಶೋಧನೆ, ಮಾತೃಭಾಷಾ ಬೋಧನಾ ಪದ್ಧತಿಗಳು, ಇವೆಲ್ಲದರ ಕುರಿತಾಗಿ ಅಂದ್ರೆ ಮಾಹಿತಿಗಳು, ಕ್ವಶನ್ಸ್ ಅನ್ನ ನೀವು ನೋಡಬಹುದು. ಹಾಗಾದ್ರೆ ಇಲ್ಲಿ ಯಾವೆಲ್ಲ ಪುಸ್ತಕಗಳು ಏನಪ್ಪಾ ಅಂದ್ರೆ ಇಲಾಖೆ ಸೂಚಿಸೈತಿ ಅದನ್ನ ಒಂಚೂರು ನೋಡ್ತಾ ಬರೋಣ. ಇಲ್ಲಿ ಗಮನಿಸ್ಕೊಳ್ರಿ, ಕನ್ನಡ ಮಾಧ್ಯಮ ವ್ಯಾಕರಣ ತಿನಂ ಶ್ರೀಕಂಠನವ್ರು ಏನಪ್ಪಾ ಅಂದ್ರ ಒಂದು ಪುಸ್ತಕ ಬರ್ತೈತಿ, ಈ ರೀತಿ ಇರ್ತದ. ಮೋಸ್ಟ್ಲಿ ನೀವು ನೋಡಿರ್ತೀರಿ, ಯಾರ ಹತ್ರ ಇರ್ಬೋದು, ಇಲ್ಲ ಅಂತಂದ್ರೆ ಅದನ್ನ ಗಮನಿಸ್ಕೋಬಹುದು. ಇದು ಕೂಡ ಚೆನ್ನಾಗಿದೆ. ಇನ್ನು ಅದೇ ರೀತಿಯಾಗಿ ಮೈಸೂರು ಪಬ್ಲಿಕೇಶನ್ ಅವ್ರದ್ದು ಕನ್ನಡ ವ್ಯಾಕರಣ ದರ್ಪಣ ಅಂತ ಬರುತ್ತೆ. ಇದ್ರದ್ದು PDF ಕೂಡ ಬೇಕಾದ್ರೆ ಐತಿ, ನಾನು Ramesh Academy ಟೆಲಿಗ್ರಾಮ್ ಐತಿ, ಅದ್ರಲ್ಲಿ ಶೇರ್ ಮಾಡ್ತೀನಿ. ಓಕೆ, ಇಲ್ಲ ನಿಮಗ ಮಾರ್ಕೆಟ್ ಒಳಗೆ ಪುಸ್ತಕ ಸಿಗುತ್ತೆ ಸ್ನೇಹಿತರೆ. ಮೈಸೂರು ಪಬ್ಲಿಕೇಶನ್ ಅವ್ರದ್ದು ಕನ್ನಡ ಸಾಹಿತ್ಯ ಪರಿಷತ್ತಿಂದ ಕನ್ನಡ ವ್ಯಾಕರಣ ದರ್ಪಣ ಅಂತ ತುಂಬಾ ಚೆನ್ನಾಗಿದೆ. ಇನ್ ಅದೇ ರೀತಿಯಾಗಿ ಏನಪ್ಪಾ ಅಂದ್ರೆ ಹೊಸ ಕನ್ನಡ ವ್ಯಾಕರಣ ಇದು ಕೂಡ ಕೊಡ್ತಾನೆ. ಇವೆಲ್ಲ ತಗೋಬೇಕಾ, ಎಲ್ಲನ್ನೂ ತಗೊಂಡು ಓದ್ಬೇಕಂತಲ್ಲ, ಇದ್ರೊಳಗೆ ಯಾವ್ದರ ಒಂದ್ ಫಾಲೋ ಮಾಡ್ರಿ. ಆಮೇಲೆ ಅದೇ ರೀತಿಯಾಗಿ ಅರಳುಗುಪ್ಪಿಯವ್ರದ್ದು ಐತಿ. ಓಕೆ, ಸಮಗ್ರ ಹೊಸ ಕನ್ನಡ ವ್ಯಾಕರಣ ಅಂತೇಳಿ ಈ ರೀತಿ ಕಂಡು ಬರುತ್ತೆ ಸ್ನೇಹಿತರೆ. ಇದ್ರ ಹೊಸ ಎಡಿಷನ್ ನಿಮಗೆ ಮಾರ್ಕೆಟ್ ಒಳಗೆ ಸಿಗುತ್ತೆ, ಅದನ್ನು ಕೂಡ ನೀವು ಗಮನಿಸ್ಕೋಬಹುದು. ಇನ್ನು ಬೋಧನಾ ವಿಧಾನ ಬಹಳ ಇಂಪಾರ್ಟೆಂಟ್. ಬೋಧನಾ ವಿಧಾನಕ್ಕೆ ಸಂಬಂಧಪಟ್ಟಂಗ ನೀವು ಯಾವೆಲ್ಲ ಪುಸ್ತಕಗಳನ್ನು ಗಮನಿಸ್ಕೋಬಹುದು ಇಲ್ಲಿ ಗಮನಿಸ್ಕೊಡ್ರಿ. ಮಾತೃಭಾಷೆ ಕನ್ನಡ ಬೋಧನಾ ಶಾಸ್ತ್ರ ಅಂತ ಬರುತ್ತೆ. ಓಕೆ, BR Ramachandraiah ಹಾಗೂ ಇತರರು ಅಂತ ಹೇಳಿ. ಸೊ ಈ ರೀತಿ ಪುಸ್ತಕ ಕಂಡು ಬರುತ್ತೆ ಸ್ನೇಹಿತರೆ, ನೀವು ಗಮನಿಸ್ಕೋಬಹುದು. ಇದು ಮುಖ್ಯವಾಗಿ ಏನಪ್ಪಾ ಅಂದ್ರೆ ಬೋಧನಾ ಪದ್ಧತಿಗೆ ಸಂಬಂಧಪಟ್ಟಂಗ ಪುಸ್ತಕ ಇರುವಂತದ್ದು. ಇನ್ನು ಅನಸೂಯ ಪೆರ್ಗೆ ಅವ್ರದ್ದು ಮೇಡಮ್ ಏನಿದೆ ಅಲ್ಲ, ಅನಸೂಯ ಪರ್ಗೆ ಅವ್ರದ್ದು ಈ ಹಿಂದೆ ಇದ್ರ ಮೇಲೂ ಕ್ವಶನ್ಸ್ ಬಹಳ ಬಂದವು. ಬಟ್ ಏನಾಗದ, ಈ ಪುಸ್ತಕ ಈಗ ಮಾರ್ಕೆಟ್ ಒಳಗೆ ನಿಮ್ಗೆ ಸಿಗ್ತಾ ಇಲ್ಲ. ಓಕೆ, ಆದ್ರೆ ಕೆಲವೊಂದ್ ಕಡೆ ಧಾರವಾಡದಲ್ಲಿ ಅಂದ್ರೆ ಅದ್ರದ್ದು ಜೆರಾಕ್ಸ್ ಪ್ರಿಂಟ್ ಏನೋ ಸಿಗ್ತತಿ ಅಂತಾರ. ಯಾರು ಸಾಧ್ಯ ಆದ್ರೆ ಇದನ್ನ ಒಂಚೂರು ಕಾಂಟ್ಯಾಕ್ಟ್ ಮಾಡ್ಕೊಳ್ರಿ, ಇದು ನಿಮಗ ದೊರಿಬೋದಾಗಿರ್ತದೆ ಧಾರವಾಡದೊಳಗೆ. ಇನ್ ಅದನ್ ಬಿಟ್ರೆ ಇನ್ನೊಂದು ಈ ಪುಸ್ತಕ ಸಿಗ್ಬೋದು ಸ್ನೇಹಿತರೆ, ಭಾಷಾಶಾಸ್ತ್ರ ಮತ್ತು ಭಾಷಾ ಬೋಧನಾಶಾಸ್ತ್ರ ಹಾಗೂ ವಿಷಯಾಂತರ್ಗತ ಭಾಷೆ, ಪ್ರೀತಿ ಪಿ ಭಂಡಾರ್ಕರ್ ಅವರದು ಪುಸ್ತಕ ನಿಮಗ ಈ ತರ ಕಂಡು ಬರ್ತತಿ.
ಇಲ್ಲಿದೆ ನೋಡ್ರಿ. ಈ ತರ ಏನಂದ್ರ ಪುಸ್ತಕ ನಿಮಗ ಕಂಡು ಬರುತ್ತ. ಸೊ ಇದು ಮಾರ್ಕೆಟ್ ಒಳಗೆ I think ಲಭ್ಯ ಐತಿ ಅನ್ಕೊಂತೀನಿ. ಇದನ್ನ ಒಂಚೂರು ಚೆಕ್ ಮಾಡ್ಕೊಳ್ರಿ. ಇದ್ರೊಳಗ ಆಕ್ಚುಲಿ ಏನಾಗುತ್ತ, ಎಲ್ಲ ಒಂದೇ ಪುಸ್ತಕದಿಂದ ಕ್ವಶನ್ಸ್ ಬರೋದು ರೇರ್ ಆಗ್ಯದ ಇತ್ತೀಚೆಗೆ. ಹಂಗಾಗಿ ಹಿಂದೆ ಏನಪ್ಪಾ ಅಂದ್ರ ಒಂದೇ ಬರ್ತಿತ್ತು. ಬಟ್ ಈ ಹಿಂದೆ ಅನಸೂಯ ಪರ್ಗೆ ಅವ್ರದೇ ಪುಸ್ತಕದಿಂದ ಹಲವು ಕ್ವಶನ್ಸ್ ಬಂದಿದ್ದು ನೋಡಿದ್ವಿ. ಬಟ್ ಈಗ ಏನ್ ಮಾಡ್ತಾ ಇದ್ದಾನೆ, ಇಲ್ಲೊಂದು ಅಲ್ಲೊಂದು ಕ್ವಶನ್ಸ್ ಅನ್ನ ಇದು ಮಾಡ್ತಾ ಇದ್ದಾನೆ. ಅಟ್ಲೀಸ್ಟ್ ಒಂದಾದ್ರೂ ಏನಂದ್ರೆ ಬೋಧನಾ ಶಾಸ್ತ್ರ ನೀವು ಇಟ್ಕೊಳ್ರಿ. ಅಂದ್ರೆ ಏನಾಗತ್ತ, ಆಲ್ಮೋಸ್ಟ್ ನಿಮಗ ಕವರ್ ಆಗ್ತಾ ಬರ್ತೈತಿ. ಇನ್ನು ಉಳಿದಂತೆ ರತ್ನಕೋಶ ನಿಮ್ಮಲ್ಲಿ ಇರ್ತೈತಿ. 6ರಿಂದ 10ನೇ ತರಗತಿ ಪಠ್ಯ ಪುಸ್ತಕಗಳು, ಪ್ರಥಮ, ದ್ವಿತೀಯ, ತೃತೀಯ ಭಾಷೆ ಪುಸ್ತಕಗಳೇನದಾವ, ಅದರಿಂದ ಭಾಷಾಭ್ಯಾಸ ಮತ್ತು ಅದ್ರ ಹಿಂದನೂ ಸಾಕಷ್ಟು ವ್ಯಾಕರಣದ ಅಂಶಗಳನ್ನು ಕೊಟ್ಟಿರ್ತಾನೆ. ಅದನ್ನು ಕೂಡ ನೀವು ಗಮನಿಸ್ಕೊಂಡ್ರು ಸಾಕಾಗತ್ತೆ ಸ್ನೇಹಿತರೆ. ಇನ್ನು TS Gopal ಅವ್ರದ್ದು ಕನ್ನಡ ವ್ಯಾಕರಣ ಪ್ರವೇಶ ಅಂತ ಬರ್ತದೆ. ಇನ್ನ ರಚನಾ ಅಂತೇಳಿ ಮಾಡೆಲ್ಸ್ಗಳು ಬರ್ತಾವ. ಪ್ರೌಢಶಾಲಾ ತರಬೇತಿ ಸಾಹಿತ್ಯ ಅಂತೇಳಿ ಒಂಚೂರು DSRT ಅವ್ರು ಕೊಡ್ತಾ ಬರ್ತಾರ. ಅದು ನನ್ನ ಕಡೆ ಇಲ್ಲಿ ಒಂದು ಐತಿ, ರಚನಾ ಅಂತೇಳಿ. ಇದ್ರೊಳಗೂ ಕೂಡ ಹಲವು ವಿಚಾರಗಳನ್ನ ಅವ್ನು ಕೊಡ್ತಾ ಬರ್ತಾರೆ. ಹೌದಾ? ಈ ತರಗತಿಯಲ್ಲಿ ಸಂವಹನ ಕ್ರಿಯೆ ಯಾವ ರೀತಿ ನಡೆಸಬೇಕು, ಮಕ್ಕಳಿಗೆ ಓದು ಕಲಿಸುವಂಥ ರಚನಾತ್ಮಕ ಉಪಕ್ರಮಗಳು ಯಾವ್ಯಾವುದು, ಪಾಯಿಂಟ್ಸ್ ತುಂಬಾ ಚೆನ್ನಾಗಿದಾವ. ಇನ್ನ ನೋಡ್ರಿ, ಗದ್ಯ ಪದ್ಯ ಕಲಿಕೆಗೆ ಮಾರ್ಗಸೂಚಿಗಳು ಏನು ಅನ್ನುವಂಥದ್ದಾಗಿರ್ಬೋದು. ಹೌದಾ? ಇದ್ರ ಜೊತೆಗೆ ಕೆಲವೊಂದಿಷ್ಟು ಪ್ರಬಂಧ ರಚನೆ, ಗಾದೆ ಮಾತುಗಳನ್ನು ವಿಸ್ತರಣೆ ಮಾಡೋದು ಯಾವ ರೀತಿ, ಇದನ್ನೆಲ್ಲ ಗಣಕಯಂತ್ರವನ್ನ ಯಾವ ರೀತಿ ಇದು ಮಾಡಬೇಕು, ಸಮಾಸ, ಕೆಲವೊಂದಿಷ್ಟು ಅಲಂಕಾರಗಳು, ಷಟ್ಪದಿ ಇದು ಕೂಡ ಕೊಟ್ಟಿದ್ದಾನೆ. ಇದನ್ನು ಕೂಡ ನಾನು ಟೆಲಿಗ್ರಾಮಲ್ಲಿ ಶೇರ್ ಮಾಡ್ತೀನಿ, ಡೌನ್ಲೋಡ್ ಮಾಡ್ಕೊಳ್ರಿ. ಸೊ ಇವೆಲ್ಲ ವಿಚಾರಗಳನ್ನ ನಾವು ಕನ್ನಡಕ್ಕೆ ಸಂಬಂಧಪಟ್ಟಂಗೆ ನೋಡ್ಕೋಬಹುದು. ಓಕೆ, ಇನ್ನು ನಾವು ನೆಕ್ಸ್ಟ್ ಇಂಗ್ಲಿಷ್ ಬರೋದಾಯ್ತು ಅಂತಂದ್ರ ಇಂಗ್ಲಿಷ್ ಗಮನಿಸ್ಕೊಳ್ರಿ. ಇಲ್ಲಿ ಕೂಡ ಏನಂದ್ರೆ ಸ್ನೇಹಿತರೆ, ಮುಖ್ಯವಾಗಿ 6ರಿಂದ 10ನೇ ತರಗತಿ ಪಠ್ಯ ಪುಸ್ತಕದಲ್ಲಿರುವಂತಹ ಹಿಂದಿನ ಗ್ರಾಮರ್ ಏನಿರ್ತದ ಅದನ್ನ ಸ್ವಲ್ಪ ನೋಡ್ಕೊಳ್ರಿ. ಸೊ ಇಲ್ಲಿ ಯಾವೆಲ್ಲ ಪುಸ್ತಕಗಳು ಕೊಡ್ತಾನ ಅಂತಂದ್ರೆ ಗಮನಿಸ್ಕೋಬಹುದು, ಬಹಳಷ್ಟಿದಾವ್. ಅದ್ರೊಳಗೆ ಯಾವ್ಯಾವ ಇಂಪಾರ್ಟೆಂಟ್ ಚೂರು ನೋಡ್ತಾ ಬನ್ರಿ. ಇಲ್ಲಿ ಇಂಗ್ಲಿಷ್ NCERT ಪುಸ್ತಕಗಳಿದಾವ, ವರ್ಕ್ ಬುಕ್ಸ್ಗಳು, ಅವುಗಳನ್ನ ಚೂರು ರೆಫರ್ ಮಾಡ್ಕೋಬಹುದು, ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಇನ್ನೊಂದು TN Raju ಅವರು ಬರ್ತದ, resource book in teaching of English ಅಂತಕ್ಕಂಥದ್ದು TN Raju ಅವ್ರದ್ದು. ಈ ಪುಸ್ತಕ ಕೂಡ ನಿಮಗ ದೊರೀತದೆ ಸ್ನೇಹಿತರೆ, ಸಿಗುತ್ತೆ. ಇಲ್ಲಿ ಗಮನಿಸ್ಕೊಳ್ರಿ, ಮಾರ್ಕೆಟ್ ಒಳಗೆ ಲಭ್ಯವೈತಿ, ಸಪ್ನಾ ಬುಕ್ ಹೌಸ್ ಒಳಗೂ ಸಿಗುತ್ತೆ. Integrated 2 year B.Ed D.Ed and MA English course ಅಂತೇಳಿ ಮೆಥಡ್ ಆಫ್ ಟೀಚಿಂಗ್ ಇಂಗ್ಲಿಷ್ ಅಂತ ಕೊಟ್ಟಿದ್ದಾರೆ. ಓಕೆ, ಸೊ ಇದು ಕೂಡ ಏನಪ್ಪ ಅಂದ್ರೆ ನಿಮಗೆ ಮಾರ್ಕೆಟ್ ಒಳಗೆ ಸಿಗುತ್ತೆ, ಅದನ್ನು ಕೂಡ ನೀವು ಬೇಕಾದ್ರೆ ತೆಗೆದುಕೊಳ್ಬಹುದು. ಓಕೆ, ಇನ್ ಅದೇ ರೀತಿಯಾಗಿ DLED source book ಅಂದ್ರೆ D.Ed ಇತ್ತಲ್ಲ, ಅದು ಕೂಡ ನೀವು ಸಿಕ್ಕರೆ ತೆಗೆದುಕೊಳ್ರಿ. ಇನ್ನೊಂದು ಕಾಂಟೆಂಪ್ರರಿ ಇಂಗ್ಲಿಷ್ ಗ್ರಾಮರ್ GD ಮೂರ್ತಿ ಅವ್ರದ್ದು ಬರ್ತೈತಿ, ಇದಾದ್ರೂ ಓಕೆ.
ಇನ್ನು ಲ್ಯಾಂಗ್ವೇಜ್ ನಮ್ಮ 10th Karnataka second language ಬುಕ್ಸ್ಗಳಾಗಿರ್ಬೋದು. ನಾನು ಆಗಲೇ ಹೇಳಿದಂತೆ 6 to 10th ಇಲ್ಲಿರುವಂತಹ ಪುಸ್ತಕಗಳಿರುವಂತಹ ವ್ಯಾಕರಣಾಂಶಗಳು, ಗ್ರಾಮರ್ ಏನು ಬರ್ತದೆ ಅದನ್ನು ಕೂಡ ನೀವು ಗಮನಿಸ್ಕೋಬಹುದಾಗಿರ್ತೈತಿ. ಇನ್ನೊಂದು English grammar and composition Wren and Martin ಅವ್ರದ್ದು ಬರ್ತೈತಿ, ಅದು ಕೂಡ ಚೆನ್ನಾಗಿದೆ. ಸೊ ಈ ಪುಸ್ತಕಗಳನ್ನು ಕೂಡ ನೀವೇನಂದ್ರೆ ಇಂಗ್ಲಿಷ್ಗೋಸ್ಕರ ಒಂಚೂರು ಸ್ಟಡಿ ಮಾಡ್ಬೋದು. ಓಕೆ, ಪ್ರಾಕ್ಟೀಸ್ ಮಾಡ್ರಿ. ಇನ್ ಇದರ ನಂತರ ನೆಕ್ಸ್ಟ್ ಬರೋದು ಯಾವ್ದ್ರಿ ಅಂತಂದಾಗ ಪುಸ್ತಕಗಳನ್ನೆಲ್ಲ ನೋಡಿದಾಗ ನಿಮ್ಗೆ ಅನಿಸ್ತಿರ್ಬೇಕಲ್ಲ, ಏನು ನಾವೇನು KAS IAS ಓದಾಕತ್ತೇವ, ಇಷ್ಟುಕೊಂಡ ಓದ್ಬೇಕಾ? ಆಕ್ಚುಲಿ KAS IAS prepare ಮಾಡುವಂತಹ ಒಂದು ಶಿಕ್ಷಕ ಹುದ್ದೆ. ಸೊ ಅದಕ್ಕಾಗಿ ಮಾಹಿತಿಗಳನ್ನು ಹೆಚ್ಚು ಹೊಂದಿರಲೇಬೇಕಲ್ಲ. ಇನ್ನು ಸಮಾಜ ವಿಜ್ಞಾನಕ್ಕೆ ಬರೋಣ ಸ್ನೇಹಿತರೆ. ಸಮಾಜ ವಿಜ್ಞಾನ 6ರಿಂದ 10ನೇ ತರಗತಿ ಏನೆಲ್ಲ ಪಠ್ಯಪುಸ್ತಕ ಐತಿ, ಆ ಪಠ್ಯಪುಸ್ತಕದಲ್ಲಿರುವಂತಹ ಒಂದು ಕಂಟೆಂಟ್ ಅಥವಾ ಪರಿವಿಡಿ ಗಮನಿಸ್ಕೊಡ್ರಿ. ಅಲ್ಲಿರುವಂಥವು ಏನೆಲ್ಲ ಇದಾವ ಎಲ್ಲ ಅಂಶಗಳಲ್ಲಿ ಇನ್ಕ್ಲೂಡ್ ಅದಾವ. ಆಧಾರಗಳಾಗಿರ್ಲಿ, ಭರತ ವರ್ಷ 8ನೇ ತರಗತಿ ಒಳಗೆ ಬರ್ತೈತಿ, ಪ್ರಾಚೀನ ನಾಗರಿಕತೆಗಳು, ಸನಾತನ ಧರ್ಮ 8ನೇ ತರಗತಿ ಒಳಗೆ ಕಾಣ್ತೀರಿ. ಇದನ್ನೆಲ್ಲ ಏನಂದ್ರ ಸಂಗ್ರಹವಾಗಿ ಇಷ್ಟು ಕೊಟ್ಟಿದ್ದಾನೆ. ಸೊ 6ರಿಂದ 10ನೇ ತರಗತಿ ಕಂಪ್ಲೀಟ್ ಆಗಿ ನೀವು ಇತಿಹಾಸ, ಸಮಾಜಶಾಸ್ತ್ರ, ಪೌರನೀತಿ, ಭೂಗೋಳ, ಆಮೇಲೆ ವ್ಯವಹಾರಿಕ ಅಧ್ಯಯನ, ಅರ್ಥಶಾಸ್ತ್ರ, ಇದಿಷ್ಟು ಏನಂದ್ರ ನೀವು ಇಲ್ಲಿ ಗಮನಿಸ್ಕೋಬೇಕು. 6ರಿಂದ 10ನೇ ತರಗತಿನೇ, ಅದನ್ನ ಬಿಟ್ರೆ ಹೊರಗಡೆ ಎಲ್ಲೂ ಕ್ವಶನ್ಸ್ ನಿಮಗೆ ಬರಂಗಿಲ್ಲ. ಇನ್ ಇದಕ್ಕ ನಮಗ ಏನಪ್ಪಾ ಅಂತಂದ್ರ ಬೇಕಾಗಿರುವಂತಹ ಬೋಧನಾಶಾಸ್ತ್ರ ಯಾವುದು? ಹೌದಾ? ಬೋಧನಾಶಾಸ್ತ್ರ ಕೇಳಿದ್ರಿ ಅಂತಂದ್ರ ಸೊ ಇದಕ್ಕೇನ್ ಮಾಡಿದ್ದಾರೆ ಅಂತಂದ್ರ ವಿಷಯಾಧಾರಿತ ಬೋಧನಾ ಪದ್ಧತಿ ಸಮಾಜ ವಿಜ್ಞಾನ ಅಂತ ಬರ್ತದೆ. ಇದು ಬಹಳ ಓಲ್ಡ್ ಬುಕ್ ರೀ, DEd ಇದು. ಪ್ರೊಫೆಸರ್ MC ಮೂರ್ತಿ ಅವ್ರದ್ದು, ಪ್ರೊಫೆಸರ್ MC ಮೂರ್ತಿ ಅವ್ರದ್ದು ಕಂಡು ಬರ್ತತಿ. ಸೊ ಈ ಪುಸ್ತಕ ಆದ್ರೂ ಕೂಡ ನೀವು ತೆಗೆದುಕೊಳ್ಬಹುದು. ಇನ್ನೊಂದು CM Leelavathi ಅಂತ ಬರುತ್ತೆ ರೀ, CM Leelavathi ಅವ್ರದ್ದು. ಈ ಪುಸ್ತಕ ಆಕ್ಚುಲಿ ಲಭ್ಯ ಇಲ್ಲ ಸ್ನೇಹಿತರೆ. ಯಾರ ಕಡೆ ಅಂದ್ರೂ PDF ಅಥವಾ ಎಲ್ಲರ ಸಿಗುತ್ತಾನ ಸರ್ಚ್ ಮಾಡ್ಕೊಡ್ರಿ, ಈ ತರ ಕಂಡು ಬರುತ್ತೆ. ಸಮಾಜ ವಿಜ್ಞಾನ, ವಿಷಯಾಧಾರಿತ ಸಮಾಜ ವಿಜ್ಞಾನ ಬೋಧನಾಶಾಸ್ತ್ರ CM Leelavathi ಅವ್ರದ್ದು. ಓಕೆ, ಇದು ಒಂದೇನಂದ್ರ ನಿಮಗೆ ಸಿಗತ್ತ. ಇದ್ರ ಬಿಟ್ರೆ ಇನ್ನೊಂದು ಪುಸ್ತಕ ನಿಮ್ಗೆ ಸಿಗತ್ತ, ಕೆ ತಿಮ್ಮಾರೆಡ್ಡಿ ಅಂತ ಬರುತ್ತೆ ರೀ. ಓಕೆ, ಕೆ ತಿಮ್ಮಾರೆಡ್ಡಿ ಅವ್ರ ಪುಸ್ತಕ ನಿಮಗೆ ಲಭ್ಯವಿದೆ. ಕೆ ತಿಮ್ಮಾರೆಡ್ಡಿ ಇವ್ರ ಪುಸ್ತಕ ಏನಂದ್ರೆ ನಿಮಗೆ ಸಿಗುತ್ತಾ. ಬೇಕಾದ್ರೆ ಧಾರವಾಡ ರವಿ ಬುಕ್ ಸ್ಟಾಲ್ ಅಂತ ಏನೋ ಇದೆ, ಅಲ್ಲಿ ನಿಮಗೆ ಬೇಕಾದ್ರೆ ಈ ಪುಸ್ತಕ ಲಭ್ಯ ಐತಿ, ನೀವು ಏನಂದ್ರೆ ತರಿಸ್ಕೋಬಹುದು. ಕೆ ತಿಮ್ಮಾರೆಡ್ಡಿ ಅವ್ರದ್ದು ಸಮಾಜ ವಿಜ್ಞಾನ ಬೋಧನಾಶಾಸ್ತ್ರ ಅಂತಕ್ಕಂಥದ್ದು ಇಲಾಖೆಯವರು ಸೂಚಿಸಿರುವಂಥದ್ದೇ, ಇದಾರು ನೋಡ್ಕೋಬಹುದು. ಇಲ್ಲ CM Leelavathi ಅವ್ರು ಸಿಕ್ಕರೆ ಅದರ ನೋಡ್ರಿ, ಇಲ್ಲ ಅಂತಂದ್ರೆ ಈ ಪುಸ್ತಕ ಆದ್ರೂ ಕೂಡ ಸಿಕ್ಕರೆ ನೀವು ತೆಗೆದುಕೊಳ್ಬಹುದು ಸ್ನೇಹಿತರೆ. ಓಕೆ, ಸೊ ಇದು ನಾವು ಮುಖ್ಯವಾಗಿ ನೋಡುವಂಥದ್ದು ಸಮಾಜ ವಿಜ್ಞಾನಕ್ಕೆ ಸಂಬಂಧಪಟ್ಟಂಗೆ.
ಇನ್ನು ಮ್ಯಾಥ್ಸ್ ಮತ್ತು ಸೈನ್ಸ್ ಅಂತ ಬಂದಾಗ ಮ್ಯಾಥ್ಸ್ ಅಂಡ್ ಸೈನ್ಸ್ಗೆ ಏನಂದ್ರ ಈ ಟೀಚಿಂಗ್ ಮೆಥಡ್ ಬುಕ್ಸ್ಗಳು ಬಹಳ ಅಂದ್ರೆ ರೇರ್ ಆಗಿದಾವೆ. ಓಕೆ, ಸೊ ಅವುಗಳು ಒಂಚೂರು ಸಿಗೋದು ಕಷ್ಟ. ಅದನ್ನ ಬಿಟ್ರಿ ಅಂತಂದ್ರೆ ನೀವೇನ್ ಮಾಡಬಹುದು, ಕೆಲವೊಂದಿಷ್ಟು ಇಂಗ್ಲಿಷ್ ಒಳಗೆ ಸಿಗ್ತಾವ ಸ್ನೇಹಿತರೆ. ಓಕೆ, ಇಲ್ಲೆಲ್ಲ ಗಮನಿಸ್ಕೋಬಹುದು. ಇದು ಕೂಡ ಏನಂದ್ರೆ ಈ ಸಾರಿ ಏನ್ ಮಾಡಿದಾನ ಅಂತಂದ್ರ ಎಸ್ಪೆಷಲಿ ಮ್ಯಾಥ್ಸ್ ಅಂಡ್ ಸೈನ್ಸ್ ಅಂತ ಬಂದಾಗ ಇವರಿಗೆ ಸಿಲೆಬಸ್ ಏನಪ್ಪಾ ಅಂದ್ರೆ ಕಂಪ್ಲೀಟ್ ಆಗಿ 2024ರೊಳಗ 6ರಿಂದ 12ನೇ ತರಗತಿವರೆಗೂ ಇಟ್ಟಾನ. ಇದು ಯಾರಿಗೆ ನಾನು ಮಾತಾಡ್ತಿರೋದು? TET second paper ಅಷ್ಟೇ. ಇನ್ನು TET first ಪೇಪರ್ಗೂ ಏನಪ್ಪಾ ಅಂದ್ರೆ ಮ್ಯಾಥ್ಸ್ ಐತಿ. TET first ಪೇಪರ್ಗೆ ಮ್ಯಾಥ್ಸ್ ಇದ್ದವ್ರು ಎಲ್ಲಿ ತನಕ ಕವರ್ ಮಾಡ್ತೀರಿ ಅಂದ್ರೆ ಅಟ್ಲೀಸ್ಟ್ 3 to 8 3, ಹೌದಾ? 3ನೇ ತರಗತಿಯಿಂದ 8ನೇ ತರಗತಿವರೆಗೆ ನೀವು ಕವರ್ ಮಾಡಿದ್ರು ಆಲ್ಮೋಸ್ಟ್ ಸಾಕಾಗತ್ತ. ಇನ್ನ TET first paper ಅವ್ರಿಗೆ ಏನಪ್ಪಾ ಅಂದ್ರ ಸೈನ್ಸ್ ಇಲ್ಲ, ಅದಿರೋದು EVS ಐತಿ, ಅಂದ್ರ ಪರಿಸರ ಅಧ್ಯಯನ, ಸೊ ಎನ್ವಿರಾನ್ಮೆಂಟಲ್ ಸೈನ್ಸ್ ಅಂತ ಕರಿತೀವಿ. ಇಲ್ಲಿಗೆ ಏನ್ ಮಾಡ್ತೀರಿ ಅಂದ್ರ ಅಟ್ಲೀಸ್ಟ್ ಏನಪ್ಪಾ ಅಂದ್ರೆ ನೀವು 2ನೇ ತರಗತಿಯಿಂದ ಸೆವೆಂತ್, ಫಿಫ್ತ್, ಸೆವೆಂತ್ ಒಳಗೂ ಚೂರು ಸೈನ್ಸ್ ಎಲ್ಲ ಬರ್ತದಲ್ಲ, ಸೆವೆಂತು ಅಥವಾ ಏಯ್ತ್ ವರೆಗೂ ಕವರ್ ಮಾಡ್ರಿ, ಆಲ್ಮೋಸ್ಟ್ ನಿಮ್ಗೆ ಏನಪ್ಪಾ ಅಂದ್ರೆ ಕವರ್ ಆಗತ್ತ. ಈವನ್ PSTRಗೂ ಆಲ್ಮೋಸ್ಟ್ ಇದನ್ನೇ ನಾವು ನೋಡ್ತಾ ಬರ್ತೀವಿ. ಆದ್ರೆ ಇಲ್ಲಿ TET second ಪೇಪರ್ಗೆ ಏನ್ ಮಾಡಿದಾನ, ಸೈನ್ಸ್ ಅನ್ನ ಅಪ್ ಟು 6th 12th ವರೆಗೂ ಕೂಡ ತೆಗೆದುಕೊಂಡು ಹೋಗಿದ್ದಾನೆ. ಸೊ ಹಂಗಾಗಿ ಇಲ್ಲಿ ಏನಂದ್ರೆ ಬೋಧನಾ ಶಾಸ್ತ್ರಕ್ಕೆ ಸಂಬಂಧಪಟ್ಟಂಗ ಕನ್ನಡದಲ್ಲಿ ಸೋರ್ಸ್ಗಳು ತುಂಬಾ ಕಡಿಮೆ ಇದಾವ. ಹಾಗಾಗಿ ನೀವೇನ್ ಮಾಡ್ಬೋದು ಅಂದ್ರೆ ಇಂಗ್ಲಿಷ್ನ ಕೆಲವೊಂದಿಷ್ಟೆಲ್ಲ ಸೋರ್ಸ್ಗಳು ಸಿಗ್ತಾವ, ಅಲ್ಲಿ ಹೋಗಿ ಏನಪ್ಪಾ ಅಂದ್ರೆ ನೀವು ಡೌನ್ಲೋಡ್ ಮಾಡ್ಕೋಬಹುದು. ಆ ಇಂಗ್ಲಿಷ್ ಓದೋಕೆ ಅರ್ಥ ಆಗ್ತಾ ಇಲ್ಲ, ಸ್ವಲ್ಪ ಕಷ್ಟ ಆಗ್ತದ ಅಂತಂದ್ರ ಸೊ ಕೆಲವೊಂದಿಷ್ಟು ಏನಪ್ಪಾ ಅಂದ್ರೆ ಇವತ್ತಿನ ದಿವಸ AI ಸಾಕಷ್ಟು ಇದಾವ. ಪರ್ಪ್ಲೆಕ್ಸಿಟಿ ಅಂತೇಳಿ ಒಂದು ಆ್ಯಪ್ ಕೂಡ ಬರ್ತದ, ChatGPT ಬರ್ತಾವ. ಅಲ್ಲಿ ಹೋಗಿ ಏನಂದ್ರೆ ಅದನ್ನ ಡೌನ್ಲೋಡ್ ಮಾಡ್ಕೊಂಡು ಕೂಡ ಏನಪ್ಪಾ ಅಂದ್ರೆ ರೆಫರ್ ಮಾಡ್ಬೋದಾಗಿರ್ತೈತಿ, ಸರಿನಾ? ಆ ರೀತಿ ಮಾಡ್ಕೊಳ್ಳಿ. ಇಲ್ಲ ಅಂತಂದ್ರೆ B.Ed D.Ed ಏನಪ್ಪಾ ಅಂದ್ರೆ ಬೋಧನಾ ಪದ್ಧತಿ ವಿಷಯಗಳೇನಿದ್ದಲ್ಲ ಮ್ಯಾಥ್ಸ್ ಅಂಡ್ ಸೈನ್ಸು, ಅದನ್ನ ನೀವು ಕೂಡ ಏನಪ್ಪಾ ಅಂದ್ರೆ ರೆಫರ್ ಮಾಡ್ಬೋದು ಸ್ನೇಹಿತರೆ. ಇನ್ ಇದನ್ ಬಿಟ್ರೆ ನೆಕ್ಸ್ಟ್ ಬರೋದು ಏನಪ್ಪಾ ಅಂದ್ರೆ CDP, child development and pedagogy ಅನ್ನುವಂಥದ್ದು. ಇದಕ್ಕೆ ಸಂಬಂಧಪಟ್ಟಂಗ ನಮಗೇನಂದ್ರೆ ಕನ್ನಡದಲ್ಲಿ ಸಾಕಷ್ಟು ಸೋರ್ಸ್ಗಳು ಸಿಗ್ತಾವ, ಸಾಕಷ್ಟು ಬುಕ್ಸ್ಗಳು ಏನಪ್ಪಾ ಅಂದ್ರೆ ಸಿಗ್ತಾವ. ಇದು ಏನಂದ್ರೆ ಸಿಲೆಬಸ್ ಇರುವಂಥದ್ದು. ಹಾಗಾದ್ರೆ ಇಲ್ಲಿ ನೀವು ಯಾವ್ಯಾವ್ದು ಪುಸ್ತಕ ಅವರು ರೆಫರ್ ಕೊಟ್ಟಾರ ಅಂತಂದ್ರ advanced educational psychology SK Mangal ಅವ್ರದ್ದು. ಓಕೆ, SK Mangal ಅವ್ರದ್ದು ತುಂಬಾ ಚೆನ್ನಾಗಿದೆ ಒಂದು ಪುಸ್ತಕ, ನೀವು ಗಮನಿಸ್ಕೋಬಹುದು. Essential of educational psychology SK Mangal ಅಂತ ಬರುತ್ತೆ. ಓಕೆ, ಇದು ಕೂಡ ಏನಪ್ಪಾ ಅಂದ್ರೆ ತುಂಬಾ ಚೆನ್ನಾಗಿದೆ. Essential of psychology SK Mangal ಅವರದ್ದು ಇದೇ ಪುಸ್ತಕ. ಸೊ ಏನಂದ್ರೆ ಇದ್ರ ಮೇಲೆ ಈ ಹಿಂದೆ ಕ್ವಶನ್ಗಳು ರೇಸ್ ಆಗಿರುವಂಥದ್ದನ್ನ ನಾವು ಗಮನಿಸ್ಕೋಬಹುದು. ಇದು ಚೆನ್ನಾಗಿದೆ, ಇದನ್ನ ತೆಗೆದುಕೊಳ್ರಿ. Learning and teaching SK Mangal ಅಂತ ಬರುತ್ತೆ ಸ್ನೇಹಿತರೆ. ಇನ್ನು ನಮ್ಮ ಕನ್ನಡದಲ್ಲಿ ಅಂತಂದ್ರೆ ಶೈಕ್ಷಣಿಕ ಮನೋವಿಜ್ಞಾನ HV Vamadevappa sir ಅವ್ರದ್ದು. ಈ ಹಿಂದೆ ಸುಮಾರು ಕ್ವಶನ್ಸ್ ಇಲ್ಲಿ ಕೂಡ ಬಂದಿರುವಂಥದ್ದನ್ನ ನಾವು ಗಮನಿಸ್ಕೊಂತ ಬರ್ತೀವಿ. ಇದು ಶೈಕ್ಷಣಿಕ ಮನೋವಿಜ್ಞಾನ HV Vamadevappa sir ಅವ್ರದ್ದು ನೀವು ಆಲ್ಮೋಸ್ಟ್ ಕೆಲವ್ರ ಕಡೆ ಇದ್ದೇ ಇರ್ತೈತಿ. ಇದನ್ ಬಿಟ್ರೆ ಹೊಸದಾಗಿ ಏನಂದ್ರೆ KL Ramling ಅವ್ರದ್ದು ಕೊಟ್ಟಿದ್ದಾರೆ. ಓಕೆ, KL Ramling ಅವ್ರದ್ದು ಗಮನಿಸ್ಕೋಬಹುದು. ಆದ್ರೆ ಇಲ್ಲಿ ಏನಾಗ್ಯದ ಅಂದ್ರೆ KL Ramling ಅವ್ರದ್ದು ಕಂಪ್ಲೀಟ್ ಆಗಿ ಏನಪ್ಪ ಅಂದ್ರೆ ಎಲ್ಲಾ ಈ ಟಾಪಿಕ್ಸ್ ಕವರ್ ಆಗಲ್ಲ. ಇಲ್ಲೇನಿದಾವ ಅಷ್ಟು ಟಾಪಿಕ್ಸ್ ಇದ್ರೋ ಕವರ್ ಆಗಲ್ಲ. ಇದು ಒಳ್ಳೆ ಪುಸ್ತಕನೇ, ಬಟ್ ಏನಾಗತ್ತ ಎಲ್ಲಾ ಟಾಪಿಕ್ಸ್ ಕವರ್ ಆಗಲ್ಲ. ಸೊ ಇದ್ರೋ ಕೆಲವೊಂದಿಷ್ಟು ಟಾಪಿಕ್ಸ್ ಅದಾವ ಈ ಬಾರಿ ಇಲಾಖೆ ಒಂದು ಸೂಚಿಸಿರುವಂಥದ್ದು, ಅದನ್ನು ಕೂಡ ನೀವು ತಗೋಬಹುದಾಗಿರ್ತೈತಿ. ಇನ್ನ ಇದನ್ ಬಿಟ್ರೆ ಕಲಿಕಾ ಪ್ರಕ್ರಿಯೆ ಮನೋವಿಜ್ಞಾನ ಮತ್ತು ಮೌಲ್ಯಮಾಪನ HV Vamadevappa ಅವ್ರದೇ ಐತಿ. ಇನ್ನೊಂದು ಪುಸ್ತಕ ಈ ರೀತಿ ಇದೆ ನೋಡ್ರಿ. ಓಕೆ, ಇದಾರು ಏನಪ್ಪಾ ಅಂದ್ರೆ ನೀವು ತಗೋಬಹುದು. ಇನ್ ಬಿಟ್ರೆ ಮತ್ತೊಂದು TSCRT ಇದು SK Mangal ಅವ್ರು ಸಿಗತ್ತೆ. ಹಾಗೆ ಏನಪ್ಪಾ ಅಂದ್ರೆ ನೀವು ಸಾಕಷ್ಟು ಪುಸ್ತಕ ನೋಡ್ತೀರಿ. ನಮ್ಮ ವಾಮದೇವಪ್ಪ ಸರ್ ಅವ್ರದ್ದೇ ಶೈಕ್ಷಣಿಕ ಮನೋವಿಜ್ಞಾನ ಪ್ರಶ್ನಾಕೋಶ ಐತ್ರಿ. ಚಾಪ್ಟರ್ ವೈಸ್ ಅವ್ರ ಏನಪ್ಪಾ ಅಂದ್ರೆ ಕ್ವಶನ್ಸ್ ಅನ್ನ ಫ್ರೇಮ್ ಮಾಡಿದಾರ, ಇದಾರು ನೋಡ್ಕೋಬ್ರಿ. ಇಲ್ಲಾಂದ್ರೆ D.Ed ಒಳಗೆ ಈ ಹಿಂದೆ ಈ ಪುಸ್ತಕ ಬರ್ತಿತ್ತು, ಇದು ಕೂಡ ತುಂಬಾ ಚೆನ್ನಾಗೈತಿ. ನೀಟಾಗಿ ಏನಪ್ಪಾ ಅಂದ್ರೆ ನಮ್ಮ DSCRT ಅವರೇ ಇದನ್ನ ಪಬ್ಲಿಷ್ ಮಾಡಿರುವಂಥದ್ದು. ಇನ್ನೊಂದು ನೀವು ಗಮನಿಸ್ಕೊಡ್ರಿ, ಇದರಲ್ಲಿರುವಂತಹ ಮಾಹಿತಿ ಇನ್ನು ವಾಮದೇವಪ್ಪ ಸರ್ ಅವರಲ್ಲಿರುವಂತಹ ಈ ಪುಸ್ತಕದಲ್ಲಿರುವಂತಹ ಮಾಹಿತಿ ಆಲ್ಮೋಸ್ಟ್ ಸೇಮ್ ಇದಾವೆ. ಅದನ್ ಬಿಟ್ರೆ NB Kongwad ಅಂತ ಸರ್ ಬರ್ತದಲ್ಲ ಅವ್ರದ್ದು, ಹೌದಾ, ಅವ್ರದ್ದು ಕೂಡ ಏನಪ್ಪಾ ಅಂದ್ರೆ ನಿಮಗೆ ಮಾರ್ಕೆಟ್ ಒಳಗೆ ಸಿಗುತ್ತೆ. ಸೊ ಈ ಪುಸ್ತಕದಲ್ಲಿ ಆಲ್ಮೋಸ್ಟ್ ವಾಮದೇವಪ್ಪ ಸರ್ದು ಹೆಚ್ಚು ಕಡಿಮೆ ಸೇಮ್, ಕೆಲವೊಂದಿಷ್ಟು ಹೊಸ ಮಾಹಿತಿಗಳು ಎಕ್ಸ್ಟ್ರಾ ಇದಾವೆ. ಇನ್ನು ಅದನ್ನ ಬಿಟ್ರೆ ಇಂಪಾರ್ಟೆಂಟ್ ಕೆಲವೊಂದಿಷ್ಟು ಹೊಸ ಅಪ್ಡೇಟ್ಸ್ಗಳಿಗಾಗಿ ಏನಪ್ಪಾ ಅಂದ್ರೆ ನಾವು ತಗೋಬೇಕಂತಂದ್ರೆ ಅದು ನಮ್ಮ KM Suresh sir ಪುಸ್ತಕ ತುಂಬಾ ಚೆನ್ನಾಗೈತಿ. ಹೊಸ ಹೊಸ ಅಪ್ಡೇಟ್ಸ್ಗಳದಾವ. CTET ಕೆಲವೊಂದಿಷ್ಟು ಏನು ಮಾಹಿತಿಗಳನ್ನ ಇಲ್ಲಿ ನಾವು ಕೊಟ್ಟಿಲ್ಲ, ಅವುಗಳನ್ನು ಆ್ಯಡ್ ಮಾಡಿ ಪಾಯಿಂಟ್ಸ್ಗಳನ್ನು ಕೊಟ್ಟಿದ್ದಾರೆ. ಇದು ಕೂಡ ಏನಪ್ಪಾ ಅಂದ್ರೆ ಚೆನ್ನಾಗೈತಿ. ಇನ್ನು ಬಿಟ್ರೆ TP Manjunath ಅಂತ ಬರುತ್ತೆ, ಹೊಸ ಎಡಿಷನ್ ಐತಿ ಮಾರ್ಕೆಟ್ ಒಳಗೆ, ಇದಾರು ನೀವು ನೋಡ್ಕೊಳ್ರಿ. ಇದ್ರೊಳಗೆ ಅಷ್ಟು ತಗೋಬೇಕಾ ಇಷ್ಟು ತಗೋಬೇಕಂತಲ್ಲ, ಯಾವ್ದಾರು ಒಂದು ಅಥವಾ ಎರಡನ್ನ ನೀವು ರೆಫರ್ ಮಾಡ್ತಾ ಬನ್ರಿ. ಓಕೆ, ಒಂದು ಅಥವಾ ಎರಡನ್ನ ರೆಫರ್ ಮಾಡ್ತಾ ಬನ್ರಿ, ಆಲ್ಮೋಸ್ಟ್ ಏನಂದ್ರೆ ಕವರ್ ಆಗುತ್ತೆ. ಇಂಗ್ಲೀಷ್ಗೆ SK Mangal ಅವ್ರದ್ದು ರೆಫರ್ ಮಾಡ್ರಿ, ಅದು ಕೂಡ ತುಂಬಾ ಚೆನ್ನಾಗೈತಿ. ಸೊ ಇದನ್ನ ನೀವು ನೋಡ್ಕೋಬಹುದು. ಇನ್ನು ಬಿಟ್ರೆ ಲಾಸ್ಟಿಗೆ ಬರೋದು ಸ್ನೇಹಿತರೆ ಯಾವುದು ಅಂದ್ರೆ ಸೈನ್ಸ್ ನೋಡ್ತಾ ಬರ್ತೇವೆ. ಸೈನ್ಸ್ಗೂ ನಾನು ಆಗ್ಲೇ ಹೇಳ್ದಂತೆ ಕನ್ನಡ ಸೋರ್ಸ್ ಚೂರು ಕಡಿಮೆ ಇದಾವ, ಸೊ ಅದಕ್ಕಾಗಿ ಇಂಗ್ಲೀಷ್ನ ಸೋರ್ಸನ್ನ ಚೂರು ರೆಫರ್ ಮಾಡ್ರಿ. ಓಕೆ, ಇನ್ನು ಇಲ್ಲಿ ಸಿಲೆಬಸ್ ಏನ್ ಮಾಡಿದಾನ ನಾನು ಆಗ್ಲೇ ಹೇಳಿದಂತೆ ಕಂಪ್ಲೀಟ್ ಆಗಿ ಏನ್ ಮಾಡಿದಾನ ಅಪ್ ಟು PUC ತನಕ ಏನಪ್ಪಾ ಅಂದ್ರೆ ತೆಗೆದುಕೊಂಡು ಹೋಗಿದ್ದಾನೆ. NCERT pedagogy of physical science ಅಂತ ಕೂಡ ಬರ್ತೈತಿ, ಅವ್ರದ್ದು ಕೂಡ ಏನಪ್ಪಾ ಅಂದ್ರೆ ನೀವು ತಗೋಬಹುದು. B.Ed ಏನ್ ಟೆಕ್ಸ್ಟ್ ಬುಕ್ಸ್ ಇದ್ವಲ್ಲ, B.Ed D.Ed methodology ಅವುಗಳನ್ನು ನೋಡ್ಕೋಬಹುದು. ಸೊ ಈ ರೀತಿ ಕಂಪ್ಲೀಟ್ ಏನಂದ್ರೆ ನಾವು ನೋಡ್ಕೊಂತ ಬರ್ಬೋದಾಗಿರ್ತದೆ. ಇಷ್ಟು ನೀವು ಆಲ್ಮೋಸ್ಟ್ ರೆಫರ್ ಮಾಡಿದ್ರಿ ಒಳ್ಳೆಯ ಸ್ಕೋರನ್ನು ನೀವು ನಿಮ್ಮ TET ಒಳಗೆ ಏನಪ್ಪ ಅಂದ್ರೆ ಅಂಕ ಗಳಿಸ್ಬೋದು ಸ್ನೇಹಿತರೆ. ಯಾಕಂದ್ರೆ TETಗೆ ಎಷ್ಟು ನಾವು ಮಹತ್ವ ಕೊಡಬೇಕು ಅಂತಂದ್ರೆ, ಯಾಕಂದ್ರೆ ಮುಂಬರುವಂತಹ CETಗೆ ಇಲ್ಲಿ ಎಷ್ಟು ನೀವು ಇಂಪಾರ್ಟೆಂಟ್ ಹೆಚ್ಚಿನ ಅಂಕ ಗಳಿಸ್ತೀರಿ ಅಷ್ಟು ನಿಮಗೆ ಹೆಲ್ಪ್ಫುಲ್ ಆಗ್ತದೆ.
ಹೌದಾ? ಸೊ ಅದಕ್ಕಾಗಿ ಆಮೇಲೆ ಆಲ್ಮೋಸ್ಟ್ ಎಲ್ಲರೂ ಬಿ ಎಡ್ ಆದವ್ರು ಇರ್ತೀರಿ. TET first, TET second ಎರಡು ಕೂಡ ನೀವು ಬರೀಲಿಕ್ಕೆ ಅವಕಾಶ ಇರ್ತೈತಿ. ಬಟ್ TET first ಆದ್ರೆ ಮುಂದೆ PSTRಗೆ ಅವಕಾಶ ಕೊಡ್ತಾನೆ. ಬಿ ಎಡ್ ಕೆಲವ್ರದ್ದು ಸಾಕಷ್ಟು ಏನು ಜನ ಏನಪ್ಪ ಅಂದ್ರೆ ಕೇಳ್ತಿರ್ತೀರಿ. ಬಟ್ ಅದನ್ನ ಇನ್ನೂ ನೋಡ್ಬೇಕು. ಯಾಕಂದ್ರೆ ಈ ಹಿಂದೆ ಸುಪ್ರೀಂ ಕೋರ್ಟ್ ಹೇಳಿರುವಂಥದ್ದು ಓನ್ಲಿ ಡಿ ಎಡ್ ಆದವ್ರು ಮಾತ್ರ ಅರ್ಹರು ಅನ್ನುವಂಥದ್ದು. PSTRಗೆ ಸಂಬಂಧಪಟ್ಟಂಗೆ ಸಾಕಷ್ಟು ಜನ ಕೆಲವೊಂದಿಷ್ಟು ಮೆಸೇಜಸ್ ಅಥವಾ ಕಾಲ್ ಕೇಳ್ತಿದ್ರಿ, ಏನು ಚೇಂಜಸ್ ಆಗ್ತದ PSTR ಒಳಗೆ ಏನೈತಿ ಅಂತ ಕೇಳಿದಾಗ ನಾವು ಹಿಂದೆ ನೋಡ್ತಾ ಬರ್ತೀವಿ. ಯಾರೆಲ್ಲ PSTR ಮಾಡಿ, ಸಾರಿ, ಯಾರೆಲ್ಲ ಈ ಹಿಂದೆ ಡಿ ಎಡ್ ಮಾಡಿರಿ, ಡಿ ಎಡ್ ಒಳಗೆ ಮೆಥಡಾಲಜಿ ನಿಮ್ಗೆ ಗೊತ್ತಿತ್ತು. ಏನಿರ್ತಿತ್ತು ಅಂದ್ರೆ ಮ್ಯಾಥ್ಸ್ ಆ್ಯಂಡ್ ಸೋಷಿಯಲು, ಆಮೇಲೆ ಸೈನ್ಸ್ ಆ್ಯಂಡ್ ಇಂಗ್ಲೀಷ್, ಈ ಮೆಥಡಾಲಜಿ ನೋಡಿರ್ತೀರಿ. ಸೊ ಹಾಗಾಗಿ ಈಗೇನಂದ್ರೆ C&R rules ಬರಬೇಕು. C&R rules ಬರೋ ಮಟ್ಟ ಏನಪ್ಪ ಅಂತಂದ್ರೆ ಅದೇನು ಮಾಡ್ತಾರೆ ಅನ್ನೋದು ಕ್ಲಿಯಾರಿಟಿ ಇಲ್ಲ. ಸೊ ಅಲ್ಲಿ ತನಕ ಆಲ್ಮೋಸ್ಟ್ ಏನಂತಂದ್ರೆ ಕೆಲವೊಂದಿಷ್ಟು ಅಷ್ಟೇ ಬದಲಾವಣೆಗಳಾಗ್ತಾವ. ಅದನ್ನ ಬಿಟ್ರೆ ಏನಂತಂದ್ರೆ ಉಳ್ಕಿದ್ದೆಲ್ಲ ಹೆಚ್ಚು ಕಡಿಮೆ ಸಬ್ಜೆಕ್ಟ್ಗಳಿಗೆ ಸೇಮೇ ಇರ್ತಾವ. ಇನ್ನೊಂದು ಸೋಷಿಯಲ್ನವ್ರಿಗೆ ಏನಪ್ಪ ಅಂದ್ರೆ ಅವಕಾಶ ಸಿಗುತ್ತೋ ಇಲ್ಲೋ, ಹಂಗಾರ ಆ ಕಲಾ ವಿಭಾಗದವ್ರಿಗೆ ಅನ್ಯಾಯ ಆಗತ್ತಾ, ಅದೆಲ್ಲ ಒಂಚೂರು ನಡೀತಾ ಇದೆ. ಬಟ್ ನೋಡೋಣ ಸ್ನೇಹಿತರೆ, ಏನಂತಂದ್ರೆ ಮುಂದೆ ಏನಾಗುತ್ತೆ, ಯಾಕಂದ್ರೆ ಎಲ್ಲವೂ ಕೂಡ ಮುಂದೆ ಬರಬೇಕಾಗಿರುವಂಥ C&R rules ಮೇಲೆ ಡಿಪೆಂಡ್ ಆಗಿರ್ತೈತಿ ಅವ್ರೇನು ತರ್ತಾರೆ ಅಂತೇಳಿ. ಹಂಗ ಲಾಸ್ಟಿಗೂ ಎಲ್ರಿಗೂ ಅನ್ಯಾಯ ಆಗಿ ಬಿಡಂಗಿಲ್ಲ ಅಂತ ನಾವು ಅನ್ಕೊಂತೇವಿ. ಯಾಕಂದ್ರೆ ಈಗ ಕಲ್ತಿರುವಂಥ ಮೆಥಡ್ ಮೇಲೆ ಏನಪ್ಪ ಅಂದ್ರೆ ಕೊಡ್ಬೇಕಾಗ್ತದೆ ಪೋಸ್ಟ್ಗಳು, ಆ ಲೆಕ್ಕದಲ್ಲಿದೆ. ಸೊ ಇದು ಏನಾಗತ್ತಂತ ಲಾಸ್ಟಿಗೆ ನಾವು ನೋಡೋಣ. ಸೊ ಇದು ನಾನೇನಂದ್ರೆ ಮುಖ್ಯವಾಗಿ TETಗೆ ಏನಪ್ಪ ಅಂದ್ರೆ ಸಂಬಂಧಪಟ್ಟಂಗೆ ಏನೆಲ್ಲ ಅಂಶಗಳಿದಾವ, ಪುಸ್ತಕಗಳನ್ನು ಓದಬೇಕು ಅನ್ನೋದನ್ನ ನಿಮ್ಗೆ ನಾನು ತಿಳಿಸ್ಕೊಟ್ಟಿದ್ದೀನಿ. ಇನ್ನು ಮೇನಾಗಿ ನಾನು ಆಗ್ಲೇ ಹೇಳ್ದಂತೆ 6 to 10th text ಬುಕ್ಸ್ಗಳೇ ನಮಗೆ ಭಗವದ್ಗೀತೆಗಳಿದ್ದಂಗೆ. ಅಂದ್ರೆ ಕಂಪ್ಲೀಟ್ ಆಗಿ ಅವುಗಳನ್ನು ಓದ್ಕೊಡ್ರಿ, ಥಿಯರಿ ಓದ್ರಿ, MCQs ಬಿಡಿಸ್ರಿ, ಓಲ್ಡ್ ಕ್ವಶನ್ ಪೇಪರ್ಸ್ಗಳನ್ನ ಒಂಚೂರು ಹೆಚ್ಚಿಗೆ ಗಮನ ವಹಿಸ್ರಿ. ಅಲ್ಲಿ ಯಾವ್ಯಾವ ರೀತಿ ಕ್ವಶನ್ಸ್ಗಳು ಕೇಳಿದ ಅನ್ನೋದು ಗೊತ್ತಾಗ್ತೈತಿ. ಅದರಲ್ಲೂ ಮುಖ್ಯವಾಗಿ 2024ರ ಪ್ರಶ್ನೆ ಪತ್ರಿಕೆ ನೀವು ಗಮನಿಸ್ಕೊಳ್ಳೇಬೇಕು, ಯಾವ ರೀತಿಯಾಗಿ ಹೇಳಿಕೆ ರೂಪದ ಕ್ವಶನ್ಸ್ ಬಂದಿತ್ತು ಅಂತಕ್ಕಂಥದ್ದು. ಸೊ ಅಂದಾಗ ಏನಂದ್ರೆ ನಿಮಗೆ ಕ್ಲಿಯಾರಿಟಿ ಸಿಗುತ್ತೆ. ಇನ್ನು ಯಾರೆಲ್ಲ ಈಗ ಈ TETಯನ್ನು ಯಾರೆಲ್ಲ ಈಗಾಗಲೇ ಶಿಕ್ಷಕರಾಗಿ ಸೇವೆ ನಿರ್ವಹಿಸ್ತಾ ಇರ್ತಾರೆ ಅವ್ರಿಗೂ ಕೂಡ ಕಡ್ಡಾಯ ಮಾಡಲಾಗಿರುವಂಥದ್ದು 2009ರ ಬಿಫೋರ್ ಅಲ್ವಾ. ಸೊ ಹಾಗಾಗಿ ಯಾರೆಲ್ಲ ಏನಪ್ಪಾ ಅಂದ್ರೆ TET join ಆಗಬೇಕು ಅಂದ್ಕೊಂಡಿದ್ರಿ ಅಂತಂದ್ರೆ ನಮ್ಮಲ್ಲಿ ಏನಪ್ಪಾ ಅಂದ್ರೆ ರೆಕಾರ್ಡ್ ಕ್ಲಾಸಸ್ಗಳು ಇದಾವ. ಯಾವುದು ಅಂದ್ರೆ ಸ್ಪರ್ಧಾ ಕನಸು ಅನ್ನುವಂಥ ವೇದಿಕೆ, ಸ್ಪರ್ಧಾ ಕನಸು ಆ್ಯಪನ್ನು ಡೌನ್ಲೋಡ್ ಮಾಡಿಕೊಂಡು ಥಿಯರಿ ವಿತ್ MCQs ಕಂಪ್ಲೀಟಾಗಿ ಸಿಗುತ್ತೆ, ಅದನ್ನಾರು ನೋಡ್ಕೊಳ್ರಿ. ಇಲ್ಲ ಲೈವ್ ಕ್ಲಾಸಸ್ಗಳೇ ಬೇಕು ಅಂತಂದ್ರೆ ಹೊಸದಾಗಿ Ramesh Academy ಅಂತೇಳಿ ಆ್ಯಪ್ ಸ್ಟಾರ್ಟ್ ಆಗ್ಯದ, ಅಲ್ಲಿ ನೀವೇನಪ್ಪ ಅಂದ್ರೆ ಜಾಯ್ನ್ ಆಗ್ಬೋದು. Ramesh Academy ಅನ್ನುವಂಥ ಆ್ಯಪನ್ನು ಡೌನ್ಲೋಡ್ ಮಾಡ್ಕೊಡ್ರಿ. ಈ ಲೋಗೋ ಇರ್ತೈತಿ, ನಂದೇನು ಯೂಟ್ಯೂಬ್ ಚಾನಲ್ ಇದೆ ಅದೇ. ಇಲ್ಲಿ ಹೋಗ್ರಿ, ಟೀಚಿಂಗ್ ಎಕ್ಸಾಮ್ಸ್ ಅಂತ ಹೋಗ್ರಿ. ಇಲ್ಲಿ ಏನಂದ್ರೆ ನಿಮ್ಗೆ TET, HSTR, GPSTR ಎರಡು ಬ್ಯಾಚಸ್ಗಳು ಸಿಗ್ತಾವೆ. ಸೊ ಇಲ್ಲಿ ಹೋಗಿ ನೀವು ಜಾಯ್ನ್ ಆಗ್ಬೋದು. ಇದೇ ತಿಂಗಳು 15ನೇ ತಾರೀಕಿಂದ ಕ್ಲಾಸಸ್ಗಳು ಸ್ಟಾರ್ಟ್ ಆಗ್ತಾ ಇದಾವೆ. ಕಂಪ್ಲೀಟ್ ಆಗಿ ಏನಪ್ಪ ಅಂದ್ರೆ ಲೈವ್ ಕ್ಲಾಸಸ್ಗಳು ನಿಮ್ಗೆ ಸಿಗ್ತದೆ. ಓಕೆ, ಹೆಚ್ಚಿನ ಮಾಹಿತಿಗಾಗಿ ಇಲ್ಲಿರುವಂಥ ನಂಬರ್ ಇದೆ, ಕಾಲ್ ಮಾಡಿ. ಇನ್ನು ಏನೇ ಡೌಟ್ಸ್ಗಳಿದ್ರು ಕಮೆಂಟಲ್ಲಿ ತಿಳಿಸಿ, ನಾನು ಅದಕ್ಕೆ ಮಾಹಿತಿಗಳನ್ನು ನೀಡ್ತಾ ಬರ್ತೀನಿ. ಆಮೇಲೆ ಕೆಲವೊಂದಿಷ್ಟು PDFಗಳಿದಾವೆ ಸ್ನೇಹಿತರೆ, ಅವುಗಳನ್ನು ನಾನು ನಿಮ್ಮ ಜೊತೆಗೆ ಇದರಲ್ಲಿ ಶೇರ್ ಮಾಡ್ತೀನಿ. ಓಕೆ, ಇನ್ನೊಂದು ಒಂದು ಮಾಹಿತಿ ನಿಮ್ಗೆ ಎಕ್ಸ್ಟ್ರಾ ನಾನು ನೀಡಬೇಕಾಗಿತ್ತು, ಮರ್ತೆ. ಅದೇನ್ರಿ ಅಂತಂದ್ರೆ, ಜಸ್ಟ್ ಅ ಮಿನಿಟ್. ಈ ಹಿಂದೆ ಇಲಾಖೆಯವರು ಏನಪ್ಪಾ ಅಂದ್ರೆ ಕೆಲವೊಂದಿಷ್ಟು ಪುಸ್ತಕಗಳನ್ನು ಕೊಟ್ಟರು ಹೋದ ವರ್ಷ. ಇಲ್ಲಿ ಗಮನಿಸ್ಕೋಬಹುದು, ಈ PDFಗಳನ್ನು ಗಮನಿಸ್ಕೊಡ್ರಿ. ನಮ್ಮ DSERT ಅವ್ರು ಏನಪ್ಪಾ ಅಂದ್ರೆ ಫ್ರೇಮ್ ಮಾಡಿರುವಂಥದ್ದು ಶಿಶು ವಿಕಸನ ಮತ್ತು ಬೋಧನಾ ಶಾಸ್ತ್ರ ಅನ್ನುವಂಥದ್ದು ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ, ಹೌದಾ? ಇದು ಕೆಲವೊಂದಿಷ್ಟು ಏನಂದ್ರೆ ಮಾಹಿತಿಗಳನ್ನು ಗಮನಿಸ್ಕೊಡ್ರಿ. ಅಭಿವೃದ್ಧಿ, ವಿಕಾಸ, ಸಾಮಾಜಿಕರಣ ಪ್ರಕ್ರಿಯೆ, ಬುದ್ಧಿಶಕ್ತಿ, ಸಮಾಜೀಕರಣ, ರಚನೆಯಲ್ಲಿ ಲಿಂಗತ್ವ, ಸೊ ಇವೆಲ್ಲ ಪಾಯಿಂಟ್ಸ್ಗಳನ್ನು ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿ ಕೊಟ್ಟಾನ. ಇದು DSERT ಅವರು ಬಿಟ್ಟಿರುವಂಥ ಪುಸ್ತಕಗಳ ಸ್ನೇಹಿತರೆ. ಇದನ್ನ ನಾನು ನಿಮ್ಗೆ Ramesh Academy ಅಂತ ಟೆಲಿಗ್ರಾಮ್ ಐತಿ, ಟೆಲಿಗ್ರಾಮಲ್ಲಿ ಹಾಕ್ತಾ ಬರ್ತೀನಿ, ಡೌನ್ಲೋಡ್ ಮಾಡ್ಕೊಡ್ರಿ, ಡೌನ್ಲೋಡ್ ಮಾಡ್ಕೊಡ್ರಿ. ಇನ್ನು ಇಂಗ್ಲೀಷ್ ಬಗ್ಗೆನೂ ಕೊಟ್ಟಾನ, ಕೆಲವೊಂದಿಷ್ಟು PDFಸ್ಗಳಿದಾವೆ ಅವು, ಹೌದಾ? EVS ಇಲ್ಲಿದೆ ನೋಡ್ರಿ. ಪರಿಸರ ಅಧ್ಯಯನಕ್ಕೆ ಸಂಬಂಧಪಟ್ಟಂಗೂ ಕೂಡ ಕೊಟ್ಟಾನ. ಸೇವಾ ಪೂರ್ವ ಶಿಕ್ಷಣ ಶಿಕ್ಷಕ ಶಿಕ್ಷಣ ವಿಭಾಗದ ಒಂದು ಕೋರ್ಸ್ಗೆ ರಿಲೇಟೆಡ್ ಆಗಿ ಕೊಟ್ಟಿರುವಂಥದ್ದು ತುಂಬ ಚೆನ್ನಾಗಿದೆ. ಓಕೆ, ಹೋದ ವರ್ಷ ಏನಪ್ಪಾ ಅಂದ್ರೆ ಇವರು ಕೊಟ್ಟಿರುವಂಥದ್ದು ಇವನ್ ಅದ್ರೊಳಗೆ MCQsಗಳನ್ನು ಕೂಡ ಆ್ಯಡ್ ಮಾಡಿದ್ದಾರೆ. ಇಂಗ್ಲೀಷ್ನ ಇದು ಕೂಡ ಐತಿ, ಮ್ಯಾಥ್ಸ್ ಕೂಡ ಐತಿ, ಗಣಿತದ ಕೂಡ ಐತಿ PDF, ಅದನ್ನ ನಾನು ಶೇರ್ ಮಾಡ್ತೀನಿ. ಆಮೇಲೆ ಅದ್ರ ಜೊತೆಗೆ ಇಂಗ್ಲೀಷ್ ಕೂಡ ಐತಿ, ಇದೆಲ್ಲ ಅನ್ಕೊಂತೀನಿ. ಓಕೆ, ಕನ್ನಡ ಕೂಡ ಐತಿ. ಸೊ ಇದನ್ನ ನಾನು Ramesh Academy ಅನ್ನುವಂಥ ಟೆಲಿಗ್ರಾಮ್ ಐತಿ, ಈ ವಿಡಿಯೋದ ಇದರಲ್ಲಿ ಹಾಕಿರ್ತೀನಿ Telegram Link, ಅಲ್ಲಿ ಹೋಗಿ ಡೌನ್ಲೋಡ್ ಮಾಡ್ಕೊಳ್ರಿ. Thank you. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳು ಏನೇ ಇದ್ರೂ ಕಮೆಂಟಲ್ಲಿ ತಿಳಿಸ್ತಾ ಬನ್ನಿ. ಧನ್ಯವಾದ ಸ್ನೇಹಿತರೆ.